ನಮಸ್ತೆ. ಇಂದು ಬ್ರಹ್ಮನನ್ನು ನಾವು ಯಾಕಾಗಿ ಪೂಜಿಸೋದಿಲ್ಲ ಮತ್ತು ಕೇದಗೆ ಹೂವನ್ನು ಎಲ್ಲ ಪೂಜೆಗಳಲ್ಲಿ ಯಾಕಾಗಿ ಬಳಸೋದಿಲ್ಲ ಎಂಬುದಕ್ಕೆ ಒಂದಷ್ಟು ಪೂರಕವಾದ ಪುರಾಣದ ಕಥೆಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುವ ಪ್ರಯತ್ನ. ಈ ಕೇದಗೆಯ ಪರಿಮಳದ ಕುಸುಮ ಎಂಗಳಿಯರೆಲ್ಲ ಇಷ್ಟಪಟ್ಟು ಮುಡಿಯುವ ಕೇದಗೆಗೆ ಯಾಕಾಗಿ ಪೂಜೆಗೆ ಶ್ರೇಷ್ಠವಲ್ಲದ ಸ್ಥಾನ ದೊರಕಿತು? ಅದರೊಂದಿಗೆ ಬ್ರಹ್ಮದೇವನಿಗೆ ಕೂಡ ಹೆಚ್ಚು ಪೂಜಾ ಮಂದಿರಗಳಿಲ್ಲ. ಹಾಗೆಯೇ ನಾವೆಲ್ಲಿಯೂ ಶಿವ, ಪಾರ್ವತಿ, ವಿಷ್ಣುವಿನಂತೆ ಹೆಚ್ಚಾಗಿ ಬ್ರಹ್ಮದೇವರ ಪಟವನ್ನು ಕಂಡಿಲ್ಲ, ಪೂಜಿಸಿಲ್ಲ. ಇದೆಲ್ಲ ಯಾಕಾಗಿ ಎಂಬುದಕ್ಕೆ ಒಂದು ಪುರಾಣದ ಕಥೆಯನ್ನು ನಾವು ಕಾಣಬಹುದಾಗಿದೆ. ಈ ಎಲ್ಲ ಪ್ರಶ್ನೆಗಳಿಗೆ ಈ ಪುರಾಣದಲ್ಲಿ ನಮಗೆ ಉತ್ತರ ಸಿಗೋದ್ರಿಂದ ಈ ಹೂವು ಮತ್ತು ದೇವನಿಗೆ ನಡೆದ ಒಂದಷ್ಟು ಕುತೂಹಲಕಾರಿ ವಿಚಾರವನ್ನು ನಾವು ಇಂದು ತಿಳಿಯೋಣ. ನಂಬಿಕೆಯ ಹಿನ್ನೆಲೆಯ ಜೊತೆಗೆ ಇತಿಹಾಸ, ಪುರಾಣದ ನಂಟು ಹೊಂದಿರುವ ಈ ವಿಚಾರಗಳನ್ನು ನಾವು ನೀವೆಲ್ಲ ತಿಳಿಯೋಣ ಬನ್ನಿ. ಒಮ್ಮೆ ವಿಷ್ಣು ಕ್ಷೀರಸಾಗರದಲ್ಲಿ ಶೇಷಶಯನಾಗಿ ಲಕ್ಷ್ಮಿಯೊಂದಿಗೆ ಪವಡಿಸಿದ್ದ. ವಿಷ್ಣು ದೇವರ ಬಳಿ ಆಕಸ್ಮಿಕವಾಗಿ ಬಂದಂತಹ ಬ್ರಹ್ಮದೇವನು ವಿಷ್ಣುವನ್ನು ನಿರ್ಲಕ್ಷಿಸಿದ ಕಾರಣ ಬ್ರಹ್ಮದೇವನಿಗೆ ಸಿಟ್ಟು ಬಂದು ಸೃಷ್ಟಿಕರ್ತನಾದ ತನಗೆ ಬೆಲೆ ಕೊಡಲಿಲ್ಲವೆಂದು ವಿಷ್ಣುವಿನ ಮೇಲೆ ಅಪವಾದವನ್ನು ಮಾಡಿದಾಗ ಕಮಲದ ನಾಭಿಯಲ್ಲಿ ಬ್ರಹ್ಮ ವಿಷ್ಣುವಿನ ಜನನವಾಗಿರೋದ್ರಿಂದ ನನ್ನ ನಾಭಿಯಲ್ಲಿ ಜನಿಸಿದ ನಿನಗೇಕೆ ನಾನು ಗೌರವ, ಅದರಲ್ಲೂ ವಿಶೇಷ ಗೌರವ ಕೊಡಬೇಕು ಎಂದು ವಿಷ್ಣುವು ಬ್ರಹ್ಮನೊಂದಿಗೆ ವಾಗ್ವಾದಕ್ಕಿಳಿಯುತ್ತಾರೆ. ಇವರಿಬ್ಬರು ಒಬ್ಬರನ್ನೊಬ್ಬರು ಹೀಯಾಳಿಸುತ್ತಾ ಆರಂಭವಾದ ಮಾತುಕತೆ ಎಮ್ಮರವಾಗಿ ನಾನು ಶ್ರೇಷ್ಠ, ನಾನು ಶ್ರೇಷ್ಠ ಎಂಬುದಾಗಿ ಒಬ್ಬರಿಗೊಬ್ಬರು ಅಹಂಕಾರದಿಂದ ಕಿತ್ತಾಡುತ್ತಿರುವುದನ್ನು ಕಂಡ ದೇವಾನುದೇವತೆಗಳು ಸೃಷ್ಟಿ ಸ್ಥಿತಿಗಳ ಒಡೆಯರೇ ಹೀಗೆ ಕಿತ್ತಾಡುವುದನ್ನು ಸಹಿಸದೆ ಶಿವನಲ್ಲಿಗೆ ಈ ವಿಚಾರವನ್ನು ಮುಟ್ಟಿಸುತ್ತಾರೆ. ಶಿವ ಕೂಡ ಇವರಿಬ್ಬರ ವಿಚಾರ ತಿಳಿದು ಬೇಸರಿಸಿ ಇವರಿಬ್ಬರಿಗೂ ಒಂದು ಕೆಲಸವನ್ನು ಕೊಡುವಂತೆ ಉಪಾಯ ಮಾಡಿ ಇಬ್ಬರ ಗಮನವನ್ನು ಬೇರೆಡೆಗೆ ತರಲು ಒಂದು ಉಪಾಯ ಮಾಡಿ ಅವರಿಬ್ಬರ ನಡುವೆ ಬೃಹತ್ ಕಂಬವಾಗಿ ನಿಂತು ಆ ಕಂಬಕ್ಕೆ ಅಂತ್ಯ ಮತ್ತು ಆದಿ ಇಲ್ಲದಾಗಿದ್ದು ಅದೊಂದು ಕಣ್ಣು ಕೋರೈಸುವ ಜ್ಯೋತಿ ಸ್ತಂಭವಾಗಿರುತ್ತೆ. ಅಂದರೆ ಮಕ್ಕಳಂತೆ ಜಗಳವಾಡ್ತಿರ್ತಕ್ಕಂಥ ವಿಷ್ಣು ಬ್ರಹ್ಮರಿಗೆ ತಾಯಿ ಮಕ್ಕಳ ಜಗಳವನ್ನು ನಿಲ್ಲಿಸಲು ಕೊಡುವ ಕೆಲಸದಂತೆ ಇದಿತ್ತು. ಪರಶಿವನು ವಿಷ್ಣು ಬ್ರಹ್ಮರಿಗೆ ಸಾಕು, ನಿಲ್ಲಿಸಿ ನಿಮ್ಮ ಜಗಳ, ಇದೀಗಲೇ ಇಲ್ಲಿಂದ ಹೊರಟು ಈ ಕಂಬದ ತುದಿಗಳೆಲ್ಲಿದೆ ಎಂದು ಪತ್ತೆ ಹಚ್ಚಿಕೊಂಡು ಬನ್ನಿ ಎಂಬುದಾಗಿ ತಿಳಿಸಿದಾಗ ಸರಿ ಎಂದು ಬ್ರಹ್ಮ ಹಂಸರೂಪವನ್ನು ಧರಿಸಿ ಕಂಬದ ಮೇಲ್ತುದಿಯನ್ನು ಹುಡುಕುತ್ತಾ ಹೊರಟರೆ ವಿಷ್ಣು ಹಂದಿಯ ರೂಪ ತಾಳಿ ಕಂಬದ ಕೆಳಭಾಗವನ್ನು ಹುಡುಕಲು ಹೊರಡ್ತಾರೆ.
ಬೃಹದಾಕಾರದ ಜ್ಯೋತಿಸ್ತಂಭದ ಹಾದಿ ಅಂತ್ಯ ಹುಡುಕುವುದು ಅಷ್ಟು ಸುಲಭ ಸಾಧ್ಯವಾದ ಕೆಲಸವಾಗಿರದೆ ಹುಡುಕಾಟ ಹೊರಟ ವಿಷ್ಣು ಕಡೆಗೆ ಅದರ ವ್ಯಾಪ್ತಿಯನ್ನು ಕಂಡುಹಿಡಿಯಲಾರದೆ ಸೋತು ಹಿಂದಿರುಗ್ತಾರೆ. ಬ್ರಹ್ಮದೇವ ಕಂಬದ ಎತ್ತರವನ್ನು ಹುಡುಕುತ್ತಾ ಹೋಗುತ್ತಿದ್ದಂತೆ ಗಾಳಿಯಲ್ಲಿ ಹಾರಾಡಿಕೊಂಡು ಬರುತ್ತಿದ್ದ ಕೇದಿಗೆ ಹೂವು ತಾನು ಆ ಕಂಬದ ತುತ್ತ ತುದಿಯಿಂದ ಜಾರಿ ಬೀಳುತ್ತಿರುವೆನೆಂದು ಹೇಳುತ್ತೆ. ಕೇದಿಗೆ ಹೂವಿನ ಮೂಲಕ ಕಂಬದ ತುದಿಯನ್ನು ಕಂಡುಹಿಡಿದೆನೆಂದು ಸಂಭ್ರಮಿಸಿದ ಬ್ರಹ್ಮ ಮಹಾಶಯ ಅದೇ ಕೇದಿಗೆ ಹೂವನ್ನು ಕೈಯಲ್ಲಿ ಹಿಡಿದು ಸೋತು ನಿಂತಿದ್ದ ವಿಷ್ಣು ಕೂಡ ಅಲ್ಲಿಗೆ ಬಂದಿರ್ತಾರೆ. ಇದನ್ನು ಕಂಡ ಬ್ರಹ್ಮದೇವ ಜಯದ ಕಿರುನಗೆಯೊಂದಿಗೆ ತಾನು ಕಂಬದ ಮೇಲ್ತುದಿಯನ್ನು ಕಂಡುಹಿಡಿದುದಕ್ಕೆ ಈ ಕೇದಿಗೆಯೇ ಸಾಕ್ಷಿ ಎಂದು ಹೇಳಲಾಗಿ, ಇದು ಬ್ರಹ್ಮ ಮಾಡುತ್ತಿರುವ ಮೋಸವೆಂದು ಶಿವನಿಗೆ ತಿಳಿದು ಕುಪಿತನಾಗಿ ಶಾಪ ನೀಡಿದ. ಸುಳ್ಳು ಹೇಳಿದ್ದಕ್ಕಾಗಿ ಬ್ರಹ್ಮದೇವನಿಗೂ ಅವನೊಂದಿಗೆ ಭಾಗಿಯಾದ ಕೇದುಗೆಗೂ ಇನ್ನು ಮುಂದೆ ಬ್ರಹ್ಮನನ್ನು ಯಾರೂ ಪೂಜಿಸಕೂಡದು, ಹಾಗೆಯೇ ಯಾವುದೇ ಪೂಜೆಯಲ್ಲೂ ಯಾರ ಪೂಜೆಯಲ್ಲೂ ಕೇದಗೆ ಹೂವು ಭಾಗಿಯಾಗಕೂಡದೆಂದು ಕೇದಗೆ ತನ್ನ ತಪ್ಪನ್ನು ಒಪ್ಪಿಕೊಂಡು ಭಕ್ತಿಯಿಂದ ಬೇಡಿಕೊಂಡಾಗ ಶಿವ ಅದರ ಶಾಪದ ಪ್ರಮಾಣವನ್ನು ಕಡಿಮೆ ಮಾಡಿ ತನ್ನ ಪೂಜೆಗಾದರೆ ಶಿವರಾತ್ರಿಯಂದು ಮಾತ್ರ ಒಂದು ದಿನ ಪೂಜೆಗೆ ಬಳಸಬಹುದು ಎಂಬುದಾಗಿ ವಿನಾಯಿತಿಯನ್ನು ನೀಡಲಾಯಿತು. ಹಾಗಾಗಿ ಶಿವರಾತ್ರಿಯ ದಿನ ಮಾತ್ರ ಶಿವನಿಗೆ ಕೇದಿಗೆಯನ್ನು ಅರ್ಪಿಸಬಹುದು. ಬ್ರಹ್ಮದೇವನಿಗೆ ಪೂಜೆ ಮಾಡದಿರುವುದಕ್ಕೂ ಇದೇ ಕಾರಣ. ಇದಾಗಿತ್ತು ಇಂದಿನ ವಿಶೇಷ. ಮತ್ತಷ್ಟು ಉತ್ತಮ ಮಾಹಿತಿಯ ಹೊತ್ತು ತರುವೆ ನಿಮಗಾಗಿ. ಧನ್ಯವಾದಗಳು.